ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರ ಅಂತ ಅನ್ಕೊಂಡು ಈಗ ಲಾಗ್ ಸ್ಟಾರ್ಟ್ ಮಾಡತ್ತಿದ್ದೇವ್ರಿ ಸ್ನೇಹಿತರೆ. ಸ್ನೇಹಿತರೆ, 2 ದಿನ ಲಾಗ್ ಹಾಕಿತಿಲ್ರಿ, ಯಾಕಂದ್ರೆ ನೀವು ಹೇಳ್ರಿ.
ಮನೆ ಚೇಂಜ್ ಮಾಡಕ್ಕಂದೇವ್ರಿ. ಸ್ವಲ್ಪ ಮನೆ ಮಾಲಕ್ರು ಇನ್ನೊಂದು ಸ್ವಲ್ಪ ಇರ್ರಿ, ಇದ್ದು ಹೋಗ್ರಿ ಅಂದ್ರೆ ರೀ ಮಾಲಕ್.
ಇರ್ರಿ ಅಂದರ್ರಿ, ಬಾಡ್ಗೆ ಕಡಿಮೆ ಮಾಡ್ತೇವಿ, ಇರ್ಲ್ಯಾಕ ಇರ್ರಿ ಅಂತಂದರ್ರಿ. ಯಾಕಂದ್ರೆ ಭಾಳ ದಿನ ಐತಿಲ್ರಿ ನಾವು ನಿಂತಿಲ್ರಿ, ಭಾಳ ದಿನ ಆಗಿತ್ತು ರೀ.
ಹ್ಞೂ, ಭಾಳ ಸರಿ.
ಹಿಂಗಾಗಿ ಅವರು ಬಾಡಿಗೆ ಒಮ್ಮೆ ಹೆಚ್ಚು ಮಾಡಿದ್ರಿ. ಹಿಂಗಾಗಿ ನಾವು ನಿಂದರ್ಲಾಕ ಒಲ್ಲೆ ಅಲ್ಲತ್ತಿದ್ದೇವೆ ರೀ. ಹಿಂಗಾಗನ ಅವ್ರು ಮತ್ತೆ ಏನು ಮಾಡಿದಾರ್ರಿ, ಎಲ್ಲ ನಾವು ಗಬಾಳ ಅದೆಲ್ಲ ಕಟ್ಟಿದ್ದೇವೆ ರೀ. ಕಟ್ಟನ ಅವ್ರು ಏನಂದ್ರಿ, ಓನರ್ ಆಂಟಿ ಇರ್ಲ್ಯಾಕ ನೀವೇ ನಿಂದರ್ರಿ ಅಂತಂದ್ರಿ. ಅದಕ್ಕೆ ಮತ್ತೆ ನಿಂತೇವೆ ರೀ.
ಹಾಂ ರೀ, ಸ್ವಲ್ಪ ಚಲೋ ಅದ ರೀ. ನಾವು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡೇವೆ ರೀ. ಶಾಲಿ ಹುಡುಗರ್ದು ಅದಾವೆ, ಸ್ವಲ್ಪ ಹುಡುಗರು ಶಾಲಿ ಆ ಕಡೆ ಈ ಕಡೆ ಹೋಗ್ತಾವೆ ರೀ. ಬಸ್ ಬರೋದೈತಿ, ನಮ್ಗೆ ಅನುಕೂಲ ಐತಿ, ಇಲ್ಲೇ ಇರ್ಲಿ.
ನಮ್ಮ ಹುಡುಗರ್ದು ಸಾಲಿದ ಬಸ್ ಅದೆಲ್ಲ ಇಲ್ಲೇ ಬರ್ತಾವಿಲ್ರಿ. ಹಿಂಗಾಗಿ ನಮಗೂ ಜರ ಬಿಡ್ಲಾಕ ಇದು ಇದ್ದಿತ್ತಿಲ್ರಿ, ಮನಸ್ಸು ಇದ್ದಿತ್ತಿಲ್ಲ ಇಲ್ರಿ.
ಹ್ಞೂ, ಮನಸ್ಸು ರೀ.
ಮಕ್ಳ ಸಾಲಿ ಕಾಲಾಗ ಭಾಳ ದಿನ ಆಯ್ತು ರೀ.
ಭಾಳ ದಿವ್ಸ ನಿಂತಿರ್ತೇವಲ್ಲ ರೀ.
ಹಿಂಗಾಗಿ ಅವರು ಏನಂದ್ರಿ, ಹೋತಾರ ಬಾ ತಂದ್ಕಿರಂದ ಇರಲಿ ನೀವೇ ನಿಂದಿರ್ರಿ ಅಂತಂದ್ರಿ. ಅದಕ್ಕೆ ಮತ್ತೆ ನಿಂತೇವೆ ರೀ. ಮತ್ತೆ ಎಲ್ಲರ ಇತ್ತಂದ್ರೆ ಮತ್ತೆ ಹೋತೇವ್ರಿ ನೋಡಿ ಇಲ್ರಿ.
ಹ್ಞೂ, ಚಲೋ ಮನೆ ಸಿಗ್ತಾವೆ ನಾವು ಬಿಡೋರು.
ಮತ್ತೆ ಚಲೋ ಮನೆ ಸಿಕ್ತಂದ್ರೆ ಹೋತೇವ್ರಿ ಮತ್ತೆ ರೀ, ನಿಂದ್ರಂಗಿಲ್ಲ ರೀ ನಾವು. ಸುಮ್ಮನೆ ಅವರು ಇಲ್ಲಿ ಎಷ್ಟು ರೀ ಈ ಮನ್ಯಾಗ ಅವರು 10 ಸಾಲಿ ಹುಡುಗರಿಗೆ ಹಾಕಿ 10 ಮಂದಿಗೆ ಏನು 15 ಮಂದಿ ರೀ.
15 ಮಂದಿ ಹಾಕ್ತಾರೆ.
ಸಾಲಿ ಹುಡುಗರಿಗೆ 15 ಮಂದಿಗೆ ಇಲ್ಲಿ ಹಾಕ್ತಾರತ್ರಿ ಅವರು. ಹಿಂಗಾಗಿ 15 ಅಂದ್ರೆ ಒಂದು ಹುಡುಗಗೆ ಒಂದು ಹುಡುಗ ಅಥವಾ ಹುಡುಗಿ, ಹುಡುಗಿಯರಿದ್ರು ಕೊಡ್ತಾರೆ ರೀ, ಹುಡುಗರಿಗೆ ಕೊಡ್ತಾರೆ ರೀ ಅವರು. ಒಟ್ಟು ಯಾರು ಬರ್ತಾರೆ ಅವ್ರಿಗೆ ಕೊಟ್ಟು ಬಿಡ್ತಾರೆ ರೀ ಅವರು. ಒಂದು ಹುಡುಗಗೆ ಎಷ್ಟು ತೊಗೋತಾರೆ ರೀ?
1200 ರೂಪಾಯಿ ತೊಗೋತಾರೆ ರೀ ಖರ್ಚು.
ಒಂದು ಹುಡುಗಗೆ 1200 ರೂಪಾಯಿ ಅಂತ ರೀ. ಅದ್ರ ಕಾಲಾಗ ಅವರು ಅಂದ್ರೆ ಸುಮ್ಮ ಅವರಿಗೆ ನಾವೇ ಇದು ಮಾಡೋಣಿಲ್ಲ ರೀ, ಪ್ರಾಬ್ಲಮ್ ಮಾಡೋಣ್ರಿ.
ಹ್ಞೂ, ಸುಮ್ಮನೆ ನಾವು ಯಾಕೆ ಪ್ರಾಬ್ಲಮ್ ಮಾಡೋಣ, ಬೇಡ ಬೇಡ.
ಹಿಂಗಾಕಿರಂದ ನಮಗೆ ಮನೆ ಸಿಕ್ತಂದ್ರೆ ನಾವು ಹೋಗಿಬಿಡ್ತೇವ್ರಿ, ನಿಂದ್ರಂಗಿಲ್ಲ ರೀ.
ಚಲೋ ಸ್ವಲ್ಪ ಬೇಕೈತೆ ರೀ ನಮ್ಗೆ, ಯಾಕಂದ್ರೆ ಕಿರಿಕಿರಿ ಇರ್ಲಾರ್ದಲ್ಲ ರೀ. ಮಾಲಕ್ರು ಭಾಳ ಕಿರಿಕಿರಿ ಮಾಡ್ತಾರೆ ಒಂದೊಂದು ಕಡೆ. ಅದು ಹಂಗಾಯ್ತು, ಇದು ಹಿಂಗಾಯ್ತು, ಇದೇನು ಕಸ ಬಿತ್ತು, ಅದು ಬಿತ್ತು, ಎಲ್ಲ ಪ್ರಾಬ್ಲಮ್ ಭಾಳ ಅದಾವ ರೀ ಬಾಡಿಗೆ ಮನಿದವ್ರಿಗೆ. ಇದು ಇಲ್ಲ ರೀ ಅದು.
ಸಿಕ್ತಂದ್ರೆ ಹೋಗಿಬಿಡ್ತೇವ್ರಿ ನಾವು, ಬೇರೆ ಮನೆ ಸಿಕ್ತಂದ್ರೆ ಹೋಗಿಬಿಡ್ತೇವ್ರಿ, ನಿಂದ್ರಂಗಿಲ್ಲ ರೀ ಅವ್ರಿಗೆ.
ಯಾಕಂದ್ರೆ ಇಲ್ಲಿ ಮೇನ್ ರೋಡ್ ಐತಲ್ಲ ರೀ, ಮೇನ್ ರೋಡ್ಗಾಗ ಬಸ್ ಕರೆಕ್ಟ್ ಟೈಮಿಗೆ ಬರ್ತಾವೆ ರೀ ಇಲ್ಲಿ. ಕರೆಕ್ಟ್ ಬಸ್ಸಿಗೆ ಟೈಮಿಗೆ ಅಂದ್ರೆ ಹಿಡ್ದಂಗೆ ರೀ ಅದ್ರ. ಮತ್ತು ಬರ್ತಾರೆ ಓಣ್ಯಾಗ ಅದಾವ ಖರೆ ರೀ, ಅವು ಅಲ್ಲಿ ಒಳಗೆ ಬರೋದಿಲ್ಲ ರೀ ಅವು. ಮತ್ತು ಪ್ರೈವೇಟ್ ವ್ಯಾನ್ಗಳು ಹಚ್ಬೇಕಾಗ್ತದೆ ರೀ. ಪ್ರೈವೇಟ್ ವ್ಯಾನ್ ಹಚ್ಚಿದ್ರೆ ಮತ್ತು ಅವು ವ್ಯಾನ್ ನಮಗೆ ಇಷ್ಟ ಇರೋದಿಲ್ಲ ರೀ. ವ್ಯಾನ್ ಹ್ಯಾಂಗೆ ಇರ್ತಾವೆ ಹ್ಯಾಂಗಿಲ್ಲ.
ವ್ಯಾನ್ದಾಗ ನಾವು ವ್ಯಾನಿಗೆ ಹಚ್ಚಂಗಿಲ್ಲ ರೀ ಮಕ್ಳಿಗೆ, ಸ್ಕೂಲ್ ಬಸ್ಸಿಗೆ ಹಚ್ತೇವ್ರಿ ನಾವು.
ಹ್ಞೂ
ಖಾಯಂ ಬಸ್ಸಿಗೆ ಹಚ್ಚಿದೇವಲ್ಲ ರೀ, ಬಸ್ಸಿಗೆ ಹಚ್ಚಿದೇವ್ರಿ ನಾವು.
ಹ್ಞೂ ಬಸ್ಸಿಗೆ ಯಾವಾಗಲೂ ಬಸ್ಸಿಗೆ ಹೋಗೋದು ಬರೋದು ಮಾಡ್ಯಾರ ಅವರು.
ಹಿಂಗಾಗಿ
ಪ್ರೈವೇಟ್ ವ್ಯಾನ್ ನಮ್ಗೆ ಸ್ವಲ್ಪ ಇದು ಅನ್ನಿಸ್ತದೆ ರೀ. ಬಸ್ಸಿಗೆ ಹೋಗೋದು ಬೇರೆ ಇರ್ತೈತಿ, ವ್ಯಾನ್ ಬೇರೆ ಇರ್ತಲ್ಲ ರೀ. ಅದಕ್ಕೆಲ್ಲ ಸುಮ್ಮ ಪ್ರೈವೇಟ್ ಬಸ್ಸಿಗೆ ಬಸ್. ಹೀಗಾಗಿ ಪ್ರಾಬ್ಲಮ್ದಾಗ ಸ್ವಲ್ಪ ಬಿದ್ದಿದ್ದೇವೆ ರೀ.
ರೀ
2-3 ದಿನ ಆಯ್ತು ಅವ್ರಿಗೆ ವಿಡಿಯೋನು ಮಾಡಿಲ್ಲ ರೀ. ಯಾಕಂದ್ರೆ ಸ್ವಲ್ಪ ಮನೆ ಕಾಲಾಗ ಟೆನ್ಷನ್ದಾಗ ಆಗಿ ಹೀಗಾಗಿ ಅದಕ್ಕೆ ಮಾಡೋದಾಗಿಲ್ಲ ರೀ.
2-3 ಮಾಡೇ ಇಲ್ರಿ ಮನೆ ಟೆನ್ಷನ್ ಕಾಲಾಗ ರೀ. ಇನ್ನು ಮುಂದೆ ಡೈಲಿ ಲಾಗ್ ಬರ್ತಾವ್ರಿ ನೋಡ್ರಿ.
ಹಿಂಗೆ
ಈಗ ಏನು ಮಾತಾಡ್ಬೇಕು ಅನ್ನೋದೇ ಗೊತ್ತಾಗದಾಗೈತೆ ರೀ ನಮಗೆ.
ಮುಂದಿನ ಲಾಗದಾಗೆಲ್ಲ ಹೇಳ್ತೇವೆ ರೀ.
ಹೇಳ್ತೇವೆ ರೀ ಮುಂದಿನ ಲಾಗ್ನಾಗ ಎಲ್ಲ.
ಎಲ್ಲ ಮುಂದಿನ ಲಾಗ್ನಾಗ ಹೇಳ್ತೇವೆ ರೀ. ಹಾಂ.
ಮುಂದಿನ ಲಾಗದಾಗ ಹೇಳ್ತೇವೆ ರೀ. ಯಾಕಂದ್ರೆ ಇದು ಮನಿದು ಬಾಡಿಗೆದ ಪ್ರಾಬ್ಲಮ್ ಹಿಂಗೆ ರೀ. ಬಾಡಿಗೆ ಕಾಲಾಗನು ನಾವು ಬಡದಾಡ್ತೀವಿ.
ಬಾಡಿಗೆ ಏರ್ಸದರ್ರಿ, ನಾವು ಹೊಂಟಿದ್ದೇವೆ ರೀ. ಅವ್ರು ಅಂದ್ರಿ, ಇಲ್ಲ ಭಾಳ ದಿನ ನಿಂತಿರಿ, ನಿಂದ್ರಿ ಇರ್ಲಾಕ ತಂದರ್ರಿ ಅವರು.
ಹಾಂ.
ಅಂತ ಅವ್ರು ಅಲ್ಲತ್ತೀರಿ, 15 15 ಹುಡುಗರಿಗೆ, ಸಾಲಿ ಹುಡುಗರಿಗೆ ಹಾಕಿದ್ರೆ ಇಷ್ಟು ಬರ್ತೈತೆ, ಅಷ್ಟು ಬರ್ತೈತೆ ಅಲ್ಲತ್ತಿದ್ದೆ ರೀ. ಅಂತ ನಾವೇನು ಅಂದೇವು ರೀ, ಇರ್ಲ್ಯಾಕ್ರಿ ನಾವು ಹೋತೇವೆ ರೀ, ನೀವು ಎಷ್ಟು ಹುಡುಗರಿಗೆ ಹಾಕ್ರಿ ಇರ್ಲ್ಯಾಕ ನಾವು ಹೋತೇವೆ ರೀ ಬಿಟ್ಟು. ಬಾಡ್ಗೆ ನೀವು ಏರ್ಸಿದ್ರೆ ನಿಂದ್ರಂಗಿಲ್ಲ, ಮತ್ತು ಏರ್ಸಲಿಲ್ಲ ಅಂದ್ರೆ ನಿಂದಿರ್ತೇವೆ ಅಂತಂದೇವು ರೀ. ಇನ್ನು ಅವ್ರಿಗೆ ಹುಡುಗರು ಸಿಕ್ಕಿಲ್ಲತ್ರಿ. ನಾ ಹುಡುಗರಿಗೆ ಕೋಚಿಂಗ್ ಚಾಲು ಅದಲ್ಲ ರೀ ಇಲ್ಲಿ ಬ್ಯಾಸಿಗೆ ಕೋಚಿಂಗ್ ಚಾಲು ಆದ್ರಿ.
ಹ್ಞೂ, ಕೋಚಿಂಗ್ ಕ್ಲಾಸ್ ಚಾಲು ಅದ.
ಮತ್ತು ಈಗ ಅವ್ರಿಗೆ ಆಸೆ ಇರ್ತೈತೆ ರೀ, ಹಿಂಗೆ ಮಕ್ಳು ಹುಡುಗರಿಗೆ ಹಾಕಿದ್ರೆ ಬಾಡ್ಗೆ ಹೆಚ್ಚು ಬರ್ತದೆ, ನಮ್ಗೆ ಅನುಕೂಲ ಆತದ ಅಂತಂದ್ರೆ ರೀ.
ಹ್ಞೂ. ಅಲ್ಲ, ಫ್ಯಾಮ್ಲಿದವ್ರು ಮನೆ ಸ್ವಚ್ಛ ಇಡ್ತಾರೆ ರೀ, ಹುಡುಗರು ಸ್ವಚ್ಛ ಇಡಂಗಿಲ್ಲ. ಅವ್ರೇನು ರೀ ದುಡ್ಡಿಗೆ ನೋಡ್ತಾರೆ ರೀ, ಮನೆ ಸ್ವಚ್ಛ ನೋಡಂಗಿಲ್ಲ ರೀ.
ನೋಡಂಗಿಲ್ಲ ರೀ.
ಈಗೆಲ್ಲ ಮನ್ಷ್ಯನ ದುಡ್ಡಿಗೆ ನೋಡ್ತಾರೆ ರೀ ಈಗ, ಫ್ಯಾಮ್ಲಿ ಮಂದಿಗೆ ನೋಡೋಂಗಿಲ್ಲ ರೀ.
ಆಯ್ತು, ಹಿಂಗೆ ಹಾಕ್ಯಾರ ನಮಗೆ ಅದಕ್ಕೆ ರೀ ಅವರು ಬಾಡಿಗೆ ಏರಿಸ್ತೀನಿ ಅಂದ್ರಿ ಸ್ನೇಹಿತರೆ. ಒಮ್ಮೆ ಎಲ್ಲ ಗಬಾಳ್ ಕೊಟ್ಕೊಂಡು ಹೊಂಟು ಬಿಟ್ಟಿದ್ದೇವೆ ರೀ. ಅವ್ರು ಮತ್ತು ಅಂಟಿ ಏನಂದ್ರೆ, ಇಲ್ಲ ಏನೋ ಸಾಲಿ ಹುಡುಗರು ಬಂದಿಲ್ಲ, ಏನೋ ಸಾಲಿ ಹುಡುಗರು ಬರ್ನ ಬಿಡಾಕತ್ರಿ, ಇರ್ಲ್ಯಾಕ ಕಟ್ಟುತ್ತಾನೆ ಇರ್ರಿ ಅಂತಂದ್ರಿ. ಅದಕ್ಕೆ ಸ್ನೇಹಿತರೆ ಏನೋ ಇದೇವೆ ರೀ, ಹೋಗ್ಬೇಕೆ ಆತೈತ್ರಿ. ಅವ್ರು ಓನರ ಹುಡುಗರ್ಗೆ ಹಾಕಂತ ಅವ್ರು ಅತ್ತಾರೆ, ಲಾಭ ನೋಡ್ತಾರೆ ಇಲ್ರಿ, ಯಾರಾದ್ರೂ ಲಾಭ ನೋಡ್ತಾರೆ, ಈಗಿನ ಕಾಲ್ದಾಗ ಲಾಭ ನೋಡ್ತಾರೆ.
ಹ್ಞೂ, ಲಾಭ ನೋಡ್ತಾರೆ. ಬಾಡಿಗೆ ಹೆಚ್ಚಿಗೆ ನೋಡ್ತಾರೆ ರೀ.
ಬಾಡಿಗೆ ನೋಡ್ತಾರೆ. ಈಗ ನಾವು ಅಟ್ಟೆ ನೋಡಿರಿ 6,000 ಎಷ್ಟು ರೀ, 6,000 5,000 ಅಂದ್ರೆ ಅವರು ಇದು ಮಾಡಂಗಿಲ್ಲ ರೀ.
ಹ್ಞೂ. 5,000 ಕೊಡ್ತಾರೆ.
ಒಮ್ಮೆ ಒಂದು 10 12 ಹುಡುಗರಿಗೆ ಹಾಕಿದ್ರ ಅಂದ್ರೆ ಈಗ ಒಮ್ಮೆ ಬರೋದು ಲಾಭ ನೋಡ್ತಾರೆ ರೀ. ನೋಡಿರಿ ನಮ್ಮ ಆರಾಧ್ಯ ಬಂದಳ್ರಿ, ಒಮ್ಮೆ ಲಾಭ ನೋಡ್ತಾರೆ ರೀ ಅವರು. ಹಿಂಗೆ ಹಾಕ್ಯಾರಂದ್ರೆ ಅವರು ಬಾಡಿಗೆ ಏರ್ಸಿದ್ರಿ ಅಂತ ನನ್ನ ಹಂಗನ. ನಾವೇನಂದೇವು ರೀ, ಆಯ್ತು ಹೇಳ್ರಿ ಆಂಟಿ, ನಾವು ಮನೆ ಸಿಕ್ತಂದ್ರೆ ಹೋತೇವೆ ರೀ, ಅಟ್ತನ ಇಲ್ಲಿ ಇರ್ತೇವೆ ರೀ, ಆಯ್ತು ಹೇಳ್ರಿ. ಇನ್ನು ನಮಗೆ ಮನೆನೂ ಸಿಕ್ಕಿತಿಲ್ಲ ಇಲ್ರಿ, ಇನ್ನು ಬಾಡಿಗೆ ಬಿಡೋಣ, ನಮಗೆ ಬಾಡಿಗೆ ಹೆಚ್ಚು ಮಾಡೋಣ, ಹ್ಯಾಂಗೆ ಮಾಡೋನು ಏನು ತಿಳಿಯಲಾರ್ದಂಗೆ ಆಗೈತೆ ರೀ.
ಸಿಕ್ಕಿದ್ದಿಲ್ಲ ರೀ.
ಇನ್ನು ಮನೆ ಬಾಡಿಗೆನೂ ಹಿಡ್ದಿಲ್ಲ, ಏನಿಲ್ಲ, ಯಾಕಡೆ ಹೋಗೋದು ಏನು ತಿಳಿಯಲಾರಾಗೈತೆ ರೀ. ಕಡಿಮೆ ಬಾಡಿಗೆದಾಗ ಮನೆ ಸಿಗೋದು ಕಠಿಣ ಐತ್ರಿ.
ಕಠಿಣ ಕಠಿಣ, ಸಿಟಿದಾಗ ಸಿಗೋದಿಲ್ಲ ರೀ.
ಸಿಟಿದಾಗ ಸಿಗಂಗಿಲ್ಲ ರೀ.
ಸಿಟಿ ಬಿಟ್ಟು ಒಂದು 20 ಕಿಲೋಮೀಟ್ರ್ ಹೊರಗೆ ಸಿಗ್ತಾವೆ ರೀ ಬೇಕಾದಷ್ಟು.
ಸಿಗ್ತಾರೆ, ನಮಗೆ ಸಿಟ್ಯಾಗೆ ಬೇಕು ರೀ ಇಲ್ಲಿ.
ಹ್ಞೂ ಹ್ಞೂ.
ಇಲ್ರಿ, ನಮ್ಗೆ ಸಿಟ್ಯಾಗೆ ಮನೆ.
ಹುಡುಗರು ಟ್ಯೂಷನ್ ಕ್ಲಾಸ ಅವೆಲ್ಲ ಇರ್ತಾವಲ್ಲ ರೀ.
ನಮ್ಮ ಮಕ್ಕಳದು ಟ್ಯೂಷನ ಏನ್ರಿ ಇದು ಇತ್ತಂದ್ರೆ ಮಕ್ಕಳಿಗೆಲ್ಲ ನಮ್ಗೆ ಇಲ್ಲೇ ಅನುಕೂಲ ಐತ್ರಿ ಎಲ್ಲ. ಅಲ್ಲಿ ಇಲ್ಲಿ ಟ್ಯೂಷನ್ಗೆ ಅಲ್ಲಿ ಇಲ್ಲಿ ಹಾಕಿದೇವೆ ರೀ. ಹಿಂಗೆ ಹಾಕಿರಂದ ನಮ್ಗೆ ಅಂದ್ರೆ ಸಿಟ್ಯಾಗೆ ನಮ್ಗೆ ಸಿಟ್ಯಾಗೆ ಮನೆ ಬೇಕಾಗ್ಯಾವ ರೀ. ಹಿಂಗಾಗಿ ನಮ್ಗೆ ಅವ್ರ ಬಾಡಿಗೆ ಏರ್ಸನ ಎಲ್ಲಿ ಹೋಗುನು ಏನು ಬಿಡುನು ಅನ್ನಂಗೆ ಗೊರ್ತ ಮನುಷ್ಯ ಇದಾಗಿಬಿಟ್ಟೈತೆ ರೀ.
ಒಮ್ಮೆ ಮನ್ಷ್ಯಾಗ ಇದನ್ನ ಆಗಿಬಿಡ್ತದೆ.
ಅವಸರದಾಗ ಮನೆ ಸಿಕ್ಕರೆ ಈಗ 7-8 ಸಾವಿರ ಹೇಳ್ತಾರೆ ರೀ ಈಗ ಬಾಡಿಗೆ.
ಹಾಂ, 7-8 ಸಾವಿರ ರೂಪಾಯಿ.
ಇಲ್ರಿ, ನೀವೇ ಹೇಳ್ರಿ, ನೀವೇ ಹುಡುಕಾಡ್ತೀರಿ ಮನೆ ಮೊದಲೇ.
8,000 7,000 ಮನ್ಸಿಗೆ ಬಂದಂಗೆ ಬಾಯಿಗೆ ಹೇಳ್ತಾರೆ ರೀ. ಡಿಪಾಸಿಟ್ ಅಂದ್ರೆ 20,000 ಮ್ಯಾಗೆ ಅದ ರೀ. ಡಿಪಾಸಿಟಾಗ ಡಿಪಾಸಿಟ್ ತೊಗೊಂಡ್ರೆ ತೊಗೊಳ್ರಿ, ಬಾಡಿಗೆ ಕಡಿಮೆ ಬೇಕಲ್ಲ ರೀ. ತಿಂಗಳ ತಿಂಗಳ ಕೊಡೋದಿರ್ತೈತಿ, ಡಿಪಾಸಿಟ್ ಒಮ್ಮೆ ಕೊಟ್ಟು ಬಿಡೋದಿರ್ತೈತಿ.
ಹೌದು ರೀ.
ಬಾಡಿಗೆ ಅಂದ ಕೂಡಲೇ ಒಂದು ಸ್ವಲ್ಪ ಮನ್ಷ್ಯಾಗ ಹೈರಾಣಕ್ಕೆ ಬಂದಂಗೆ ಆಗಿ ಸರ್ ಬಾಡಿಗೆ ಕಡಿಮೆ ಮಾಡಂದ್ರೆ ಮಾಡೋದಿಲ್ಲ ರೀ, ಬಿಡ್ರಿ ಬೇರೆ ನಾವು ಹುಡುಗರು ಹಾಕ್ತಿರ್ತಾರೆ ರೀ. <laughs> ಇಲ್ಲಿ ಏನಾಗ್ಬಿಟ್ಟೈತಿ ಬಿಸ್ನೆಸ್ ಇದು ಬ್ಯಾಸಿಗೆ ಬಂದ ಕೂಡಲೇ ಬಿಸ್ನೆಸ್ ಆಗಿಬಿಡ್ತೈತೆ ರೀ ಬ್ಯಾಸಿಗೆ.
ಹೌದ್ರಿ, ಕೋಚಿಂಗ್ ಹುಡುಗರು ರೀ ಏನು ಹೇಳ್ಬಾರ್ದ್ರಿ, ಅಷ್ಟು ಬಾಡಿಗೆ ರೀ ಕೋಚಿಂಗ್ ಹುಡುಗರು.
ಅದಕ್ಕೆಲ್ಲೇ ಮನೆ ಬಾಡಿಗೆ ಏನಾಯ್ತು ಹೆಚ್ಚಿಗೆ ಮಾಡಿಬಿಟ್ಟಾರ. ಹುಡುಗರು ಬಂದ ಕೂಡಲೇ ಹೆಚ್ಚಿಗೆ ಆಗಿಬಿಡ್ತೈತೆ ರೀ ಬಾಡಿಗೆ. ಅವು ನಾವು ಫಸ್ಟಿಗೆ ಬಿಜಾಪುರಕ್ಕೆ ಬಂದಾಗ 2000 ರೂಪಾಯಿ ಐತೆ ನೋಡಿರಿ.
2000ದಾಗಿದ್ದೀವಿ.
2000ದಾಗ ಅದೇ 2000 ರೂಪಾಯಿ ವಜ್ಜೆ ಆತೈತಿ ಒಂದೊಂದು ಸರಿ. 2000 ರೂಪಾಯಿ ವಜ್ಜೆ ಆಕಿತ್ತು. ಏನು ಮುಂದಿನ ಕೋಚಿಂಗ್ ಕ್ಲಾಸ್ ಸ್ಟಾರ್ಟ್ ಆದ್ರೆ ಯಾವಾಗ ಗೊತ್ತಾಗತ್ತೆ ನಮ್ಮ ಮನೆ ಬಾಡಿಗೆ ಅಂದ್ರೆ ಏನು.
ಅಟತನ ನಮಗೇನು ಗೊತ್ತೇ ಇದ್ದಿದ್ದಿಲ್ಲ.
ಏನು ಗೊತ್ತಾಯ್ತಿತ್ತಿಲ್ಲ ರೀ. ಒಮ್ಮೆ ಕ್ಲಾಸ್ ಬ್ಯಾಸಿಗೆ ಬಂದ ಕೂಡಲೇ ಒಮ್ಮೆ 6000, 7000, 2000 ಹೋಗಿ ಒಮ್ಮೆ 6000ಕ್ಕೆ ಬಂದು ಬಿಡ್ತದೆ. ಒಮ್ಮೆ ನಾವು ಗಾಬರಿ ಬಿದ್ದೇವೆ ರೀ.
ಹೌದ್ರಿ.
ಆಮ್ಯಾಗ ಗೊತ್ತೈತಿ ರೀ ಇದು ಬ್ಯಾಸಿಗೆ ಸೀಸನ್ದಾಗ ಇಷ್ಟು ನಡಿತೈತೆ ಹೇಳಿ ಗೊತ್ತೈತೆ ರೀ. ಬ್ಯಾಸಿಗೆ ಎಲ್ಲ ಏನು ಮಾಡ್ತಾರೆ ರೀ, ಸಿಟಿಯನ್ ಮಂದಿ ಹಳ್ಳಿ ಮಂದಿ ಎಲ್ಲ ಸಿಟಿಗೆ ಬಂದು ಬಿಡ್ತಾರೆ ರೀ ಕೋಚಿಂಗ್ ಕ್ಲಾಸ್ ಹಂಗೆ ಹಿಂಗೆ ಬ್ಯಾಸಿಗೆ. ಹಿಂಗಾಗಿ ಬಾಡಿಗೆ ಹೆಚ್ಚಾಗಿ ಬಿಡ್ತಾವೆ ನೋಡಿರಿ ಎಲ್ಲ ಕಡೆ. ಭಾಳ
ಈಗ ಬ್ಯಾಸ್ಗ್ಯಾಗ ಕೋಚಿಂಗ್ ಚಾಲು ಸಿಕ್ಕಾಪಟ್ಟೆ ಹುಡುಗರು ರೀ. ಎಷ್ಟು ಹುಡುಗರು ಬಂದ್ ಬಂದ್ ಹೊಂಟ ಎಷ್ಟು ಬರ್ತಾವ.
ಭಾಳ ಬರ್ತಾರೆ ಹುಡುಗರು. ಮತ್ತು ಅವ್ರ ಕೋಚಿಂಗ್ ಕ್ಲಾಸ್ ಮತ್ತು ಅವ್ರದ್ದು ಬಿಸ್ನೆಸ್ ಆಯ್ತದಲ್ಲ. ಮತ್ತು ಬ್ಯಾಸಿಗೆ ಟ್ಯೂಷನ್ ಕೂಡಲೇ ಹುಡುಗರು ಎಲ್ಲ ಅವರೇ ಮಾಡ್ತಾರೆ.
ರೀ ಅಡಿಗೆನೂ ಅವರೇ ಮಾಡಿ ಹಾಕ್ತಾರಲ್ರಿ.
ಅಡಿಗೆನೂ ಅವರೇ ಮಾಡೋದು ರೀ.
ಅಡಿಗೆ ಅವರೇ ಮಾಡಿ ಹಾಕೋದ್ರಿ, ರೂಮ್ ಕೊಡೋದ್ರಿ.
ಮನೆ ಓನರ್ ಏನ್ರಿ ಬಾಡಿಗೆನೂ ಕೊಡುದ್ರಿ, ಹುಡುಗರಿಗೆ ಕೊಡುದು, ಒಂದು 10 ರೂಪಾಯಿ ಹಾಕೋದು, ಅವರೇ ಅಡಿಗೆ ಮಾಡಿ ಹಾಕೋದು ಅವರೇ, ಎಲ್ಲ ಅವರೇ ಮಾಡ್ತಾರೆ ರೀ. ಹಿಂಗಾಗಿ ನಮ್ಮ ಮನೆ ಫ್ಯಾಮ್ಲಿದವ್ರಿಗೆ ಮನೆ
ಫ್ಯಾಮ್ಲಿದವ್ರಿಗೆ ಎಲ್ಲಿ ಮನಿನೇ ಇಲ್ಲ ನೋಡ್ರಿ ಇಲ್ಲಿ ಬಿಜಾಪುರದಾಗ ಇಲ್ರಿ. ಈಗ ಮತ್ತೆ ಸಿಟಿ ಬಿಟ್ಟು ಹೊರಗಂದ್ರೆ ಸಿಗ್ತಾವ್ರಿ ನಮಗೆ.
ಸಿಗ್ತಾವ್ರಿ. ಮತ್ತು ದೂರ ಭಾಳ ಆಗ್ತೈತೆ ರೀ, ಹೋಗುದು ಬರೋದು ಅನುಕೂಲ ಆಗೋದಿಲ್ಲ. ಮತ್ತು ಹುಡುಗರು ಸಾಲ ತಟಿ ಮತ್ತು ನಮ್ಮ ಡ್ಯೂಟಿ ಒತ್ತಾಟಿ ಎಲ್ಲ ಬೇರೆ ಬೇರೆ ಆಗ್ಬಿಡ್ತಾವೆ ರೀ. ಒಂದು ಕಡೆ ಹಿಡಿದೇವು ಅಂದ್ರೆ ಫಿಕ್ಸ್ ಆಗ್ತದಲ್ಲ ರೀ. ಈ ಕಡೆ ಹೋಗ್ಲಾಕ ಈ ಕಡೆ ಹೋಗ್ಲಾಕ ಹುಡುಗರು ಅನುಕೂಲ ಬೇಕದ ಅದನ್ನ ನಾವು ಸ್ವಲ್ಪ ಅನುಕೂಲ್ದಾಗ ಹಿಡಿಬೇಕಂತ ಹಿಂಗೆ ನಮ್ದು.
ಮತ್ತು ಆಂಟಿ ಏನಂದ್ರಿ, ಇಲ್ಲ ಕೋಚಿಂಗ್ ಹುಡುಗರು ಬರ್ತಾನ ನೀವೇ ಇರ್ರಿ ಮತ್ತೆ ಹೋಗತ್ತೀರ ಅಂತಂದ್ರಿ ಅವ್ರೇ. ಹಂಗನ ಮತ್ತೆಲ್ಲ ಮತ್ತು ಗಬಾಳ ಎಲ್ಲ ಕಟ್ಟೋದೇ ಅದಾವ್ರಿ ಇಲ್ರಿ?
ಗಬಾಳ ಕಟ್ಟೋದೇ.
ಎಲ್ಲ ಗಬಾಳ ಕಟ್ಟೋದೇ ಅದಾವ್ರಿ. ನಾವೇ ಹೋತೇವ್ರಿ ಸಮಯ ಅವ್ರಿಗೆ ಯಾಕಿಲ್ರಿ. ಅವ್ರ ಹುಡುಗರು ಬಾಡಿಗೆ ಹಿಡ್ದಾರ್ರಿ, ಅವ್ರದ್ದು ಆಸೆ ನಾವೇ ಇದು ಮಾಡೋಣ್ರಿ. ಹಿಂಗಾಗಿ ಮನೆ ಸಿಕ್ತಂದ್ರೆ ಹೋಗ್ಬಿಡ್ತೇವ್ರಿ ನಾವು.
ಬಾಡಿಗೆ ಮನೆ ಇದಾವ್ರಿ ಅಂತ ಕೇಳಬಾರ್ದು ಹೇಳ್ರಿ. ಬ್ಯಾಸಿಗೆ ಬಂದ ಕೂಡಲೇ ಅವ್ರಿಗೆ ಸೀಸನ್ ಚಾಲು.
ಸೀಸನ್ ಚಾಲು ರೀ ಅವ್ರದ್ದು ರೀ ರೊಕ್ಕಿನ.
ಬ್ಯಾಸಿಗೆ ರೊಕ್ಕದ ಸೀಸನ್ ಚಾಲು ಆಗ್ಬಿಡ್ತೈತೆ ರೀ ಬ್ಯಾಸಿಗೆ. ಒಂದು 3-4 ತಿಂಗಳ 4-5 ತಿಂಗಳು ನೋಡ್ರಿ ಅವ್ರದ್ದು ಸೀಸನ್ದಾಗ ಬಿಜಿ ಆಗಿಬಿಡ್ತಾರೆ. ಎಲ್ಲರ ಕೇಳಕ್ಕೆ ಹೋಗೋಣ ಹುಡುಗರು ಕೊಟ್ಟಿದ್ದೇವೆ ನಮ್ಮ ಮನೆಗೆ ಅಂತ ಹೇಳ್ಬಿಡ್ತಾರೆ, ಫುಲ್ ಐತಿ ಹಂಗೆ ಹಿಂಗೆ ಅಂತ ಹೇಳಿ. ಹಿಂಗಾಗಿ ಬ್ಯಾಸಿಗೆ ತನ ನಮ್ಮ ಮುಗಿತನ ಒಂದು ಹಿಂಗೆ ಐತಿ ನೋಡ್ರಿ ಫ್ರೆಂಡ್ಸ್.
ಭಾಳ ಕಷ್ಟ ಐತ್ರಿ ಬಾಡಿಗೆ ಮನೆ ರೀ.
ಕಷ್ಟ ಕಷ್ಟ. ಇಲ್ಲೇ ನಾ ಇಲ್ಲೇ ಇದ್ದೇನೆ ಫ್ರೆಂಡ್ಸ. ಯಾಕಂದ್ರೆ ಮನೆ ಮಾಲಕ್ರು ಅಂದ್ರೆ ಇರಲಿ ಭಾಳ ದಿನ ಆದ್ರೆ ಇರಲಿ, ಇನ್ನು ನಮಗೂ ಹುಡುಗರು ಬಂದಿಲ್ಲ, ಹುಡುಗರು ಬಂದ ಕೂಡಲೇ ಹೋಗ್ಬೇಕಾದ್ರೆ ಹಂಗೆ ನೋಡಿ ಇಡ್ರಿ, ಅಲ್ಲಿ ಇಲ್ಲಿ ನೋಡಿರಿ, ಹಾಗೆ ಕುಂದ್ರಬೇಡ್ರಿ ಅಂದಾರೆ. ನಾವು ನೋಡ್ಕೋತ ಇದೇವೆ ರೀ. ಯಾಕಂದ್ರೆ ಸಿಕ್ತಂದ್ರೆ ಹೋಗ್ಬಿಡುದು ರೀ. ಮತ್ತೆ ಯಾಕೆ ಅವ್ರಿಗೆ ಏನಂದ್ರೆ ಈಗ ಬ್ಯಾಸ್ಗೆ ಪಾಪ ಅವ್ರದ್ದು ಮನೆ ಇರ್ತಾವೆ, ಮತ್ತು ಹುಡುಗರು ಯಾಕೆ ಆಸೆ ಇರ್ತೈತೆ ರೀ ಅವ್ರಿಗೆ. ಮತ್ತು ವರ್ಷ ಅವ್ರಿಗೆ ಸೀಸನ್ ಇರ್ತದೆ ರೀ. ಮತ್ತು ಇದೇ ನಾಲ್ಕೈದು ಸೀಸನ್ದಾಗ ಕಳ್ಕೊಂಡ್ರೆ ಮತ್ತು ಅವ್ರಿಗೆ ಸಿಗೋದಿಲ್ಲ ರೀ. ಮತ್ತು ಬ್ಯಾಸ್ಗೆ ತನಕ ಕಾಯ್ಕೊಂಡು ಕುಂದ್ರಬೇಕಾಗತ್ತೆ ರೀ.
ಹೌದ್ರಿ.
ಹಿಂಗಾಗಿ ನಾವು ಇದು ಮನೆ ಬಿಡಬೇಕಾಗೈತೆ ಫ್ರೆಂಡ್ಸ. ಮನೆ ಓನರ್ ಅಂದ್ರೆ ಇರ್ಲಿ ಇರ್ಲಿ ಭಾಳ ಸೈತ ಅಂದ್ರೆ ಇಷ್ಟು ಆಗೈತೆ ನೋಡಿರಿ ಫ್ರೆಂಡ್ಸ್ ನಮ್ಮದು.
ಸ್ನೇಹಿತರೆ, ನಾವು ಇನ್ನ ಇದೇ ಮನ್ಯಾಗ ಇದೇವ್ರಿ. ಆಂಟಿ ಇಲ್ಲೇ ಇರ್ರಿ, ಹೋಗಬೇಡ್ರಿ, ಮನೆ ರೂಮ್ ಸಿಕ್ತಂದ್ರೆ ಹೋಗ್ರಿ, ಅಟತನ ಇಲ್ಲೇ ಇರ್ರಿ ಅಂತಂದ್ರಿ. ಅದಕ್ಕೆ ನಾವು ಇನ್ನ ಇದೇ ಮನ್ಯಾಗ ಇದೇವೆ ರೀ.
ಇಲ್ಲೇ ಇದೇವೆ ರೀ ಫ್ರೆಂಡ್ಸ್.
ಇನ್ನು ಇಲ್ಲೇ ಇದೇವೆ ರೀ. ರೂಮ್ ಸಿಕ್ತಂದ್ರೆ ಹೋಗ್ತೇವೆ ರೀ ಸ್ನೇಹಿತರೆ. ಅವರೇ ಇರ್ರಂದ್ರಿ, ಅವರೇ ಇರೋರನ್ನ ಇಲ್ಲ, ನೀವು ಎಷ್ಟು ಪೈಲೆ ಎಷ್ಟು ಕೊಡ್ತಿದ್ರಿ ಬಾಡಿಗೆ ಅಷ್ಟೇ ಕೊಡ್ರಿ, ಮನೆ ಸಿಕ್ತಂದ್ರೆ ಹೋಗಕತ್ರಿ. ಈಗ ಅವ್ರದ್ದು ಈಗ ಹುಡುಗರ್ದು ಲಾಭ ಆತೈತ್ರಿ. ಈಗ 5,000 ತೊಗೊಂಡು ಅವ್ರು ಏನು ಮಾಡ್ತಾರೆ ಇಲ್ರಿ, ನಾವು ಬಾಡಿಗೆ ಇಲ್ಲಿ 5,500 ಕೊಡ್ತೀವಿ ರೀ.
ಒಂದು ರೂಮ್ದಾಗ 10 ಹುಡುಗರು ಹಾಕ್ತಾರೆ ಅವರು, 10,000 ರೂಪಾಯಿ ಬರ್ತೈತ್ರಿ ಅವ್ರಿಗೆ.
10,000 ಬರ್ತೈತ್ರಿ. ಅವರು ಈಗ 5,000 ಇಲ್ರಿ, ಮತ್ತು 5,500 ಇಲ್ರಿ, ಮತ್ತು 10,000 ಇಲ್ರಿ. ಹಿಂಗಾಕಿರಂದು ಅವರು ಇದು ಮಾಡ್ತಾರೆ, ಬಾಡಿಗೆ ಏರಿಸ್ತಾರೆ ರೀ. ಆ್ಯಂಡ್ ಬಾಡಿಗೆ ನೀವು ಇರ್ರಿ, ಏರಿಸ್ತೀರ ಅಂದ್ರೆ ನೀವು ಎಷ್ಟು ವರ್ಷ ಭೀ ಇರ್ರಿ ಅತ್ತಾರ್ರಿ ಅವರು. ನಮಗೆ ಆಗ್ಬೇಕಲ್ಲ.
ನಮ್ಗೆ ಆಗ್ಬೇಕಲ್ರಿ, ನಮ್ದು ಎಷ್ಟು ಐತಿ ನಮ್ಮ ಬಜೆಟ್ದಾಗ ನಾವು ನೋಡಿ ನಾವು ಮಾಡ್ಬೇಕ್ರಿ. ದುಡಿದು ಸ್ವಲ್ಪ ಹಿಡಿಬೇಕು ಅಂದ್ಕೂಡ್ಲೆ ಮುಂದೆ ನಮ್ಗೆ ಕಷ್ಟ ಆಗಿಬಿಡ್ತದೆ ರೀ ಭಾಳ. ಹಿಂಗಾಗಿ ಸ್ವಲ್ಪ ಪ್ರಾಬ್ಲಮ್ದಾಗ ಬಿದ್ದಿದೆ ಸ್ವಲ್ಪ ಮನೆ ಕಾಲಾಗ ರೀ.
ಮನೆ ಸಿಕ್ತಂದ್ರೆ ಹೋತೇವ್ರಿ ಸ್ನೇಹಿತರೆ, ಅಟ್ತಾನ ಇಲ್ಲೇ ಇರ್ತ. ಅವ್ರೇನು ಇರೋ ಅತ್ತಾರ್ರಿ, ಬಾಡಿಗೆ ಕೊಡ್ರಿ, ಹೆಚ್ಚಿಗೆ ಮಾಡಿದ್ರು ಇರ್ರಿ, ನಮ್ಗೇನು ಅತ್ತಾರ್ರಿ ಅವ್ರಿ. ಖರೆ ನಮಗೆ ಅಷ್ಟು ಆಗಂಗಿಲ್ಲ ರೀ ಸ್ನೇಹಿತರೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕ್ರಿ, ಅದಕ್ಕೆ ನಮ್ದು ಎಷ್ಟು ಐತೆ ಅಷ್ಟೇ ಮಾಡ್ಬೇಕ್ರಿ. ಅವರು ಎಷ್ಟೇ ಏರಿಸ್ತಾರಂದ್ರೆ ಮನೆ ಎಷ್ಟೇ ಬಾಡಿಗೆ ಏರಿಸಿದ್ರೆ ನಾವು ಇಲ್ಲಿ ಇರ್ಲಾಕ ಬರಂಗಿಲ್ಲ ರೀ. ಇಲ್ರಿ, ನಮಗೆ ಮಕ್ಕಳು ಮರಿದವ್ರು ಆತೇವ್ರಿ, ನಮಗೆಲ್ಲ ಥರ ಸಾಲ ಬೇಕ್ರಿ. ಮ್ಯಾಗ ಥೋಡೆ ಖರ್ಚು ರೀ.
ಭಾಳ ಐತದ.
ಮಕ್ಳು ಇಲ್ಲ, ಸ್ವಂತ ಮನೆ ಇರ್ಬೇಕು ನೋಡ್ರಿ. ಇಲ್ಲಿ ಸಿಟಿಯಾಗ ಜೀವನ ನಡಿಬೇಕಂದ್ರೆ ಸ್ವಂತ ಮನೆ ಸಣ್ಣದಾಕ ಇರ್ಲಕ್ಕ ಗುಡಿಸಲ ಇದ್ರು ನಡಿತೈತ್ರಿ ಖರೆ, ಸ್ವಂತ ಮನೆ ಇರ್ಬೇಕ್ರಿ. ಇಲ್ಲಾಂದ್ರೆ ಬ್ಯಾಸ್ಯಾಗ ನಮ್ಮಂಥವ್ರಿಗೆ ಮನೆ ಸಿಗುದೇ ಕಠಿಣ ಐತ್ರಿ, ಫ್ಯಾಮ್ಲಿದವ್ರಿಗೆ ಮನೆ ಸಿಗುದೇ. ನಮ್ಮ ಮನೆಯವ್ರದ್ದು ಬರ್ತೈತಿ ನೋಡ್ರಿ, ಅವ್ರ ಮನೆ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗಿ ಬರ್ತಾರೆ. ಒಂದೊಂದ್ ಸಲ ಮನೆ ಹುಡುಕ್ಯಾಡಿ ಬರ್ತಾರ್ರಿ ಸ್ನೇಹಿತರೆ, ತಲೆ ನುಸ್ಲತ್ತದ, ಚಾ ಮಾಡತ್ತಾರ್ರಿ ಅವ್ರೇ ರೀ. ಬ್ಯಾಸರ.
ಬಿಸ್ಲಾಗ ತಿರ್ಗಾಡ್ಬೇಕಂದ್ರೆ ಮನುಷ್ಯಾಗ ಮೈ ಮೇ ಬರ್ತೈತೆ, ಸಿಕ್ಕಾಪಟ್ಟೆ ಬಿಸಿಲು ಅದ ರೀ. ಹಿಂಗಾಗಿ ತಿರ್ಗಾಡ ಮನುಷ್ಯ ಸುಸ್ತಾಗಿ ಬಿಡ್ತದೆ ರೀ ಬಿಸಿಲಾಗ.
ಈಗ ಎಲ್ಲೇ ಹೋಗಿರತ್ತಾರ ನಿನ್ನೆ, ಎಷ್ಟು ಎಷ್ಟು ಖೋಲಿದೈತ್ರಿ ಅದು ಮನೆ? ಒಂದೇ ಎಷ್ಟು ಖೋಲಿ ಅದ, ಎಷ್ಟು ಬಾಡಿಗೆ ಹೇಳತ್ತಾರ?
ಒಂದೇ ಸಣ್ಣದ ಅದ ರೀ, ಇಬ್ರು ಮನ್ಕೋಟ ಮೂರು ಮಂದಿ ಮಕ್ಕೋತಾರೆ. ಅದಕ್ಕೆ 7,000 ರೂಪಾಯಿ ಬಾಡಿಗೆ ಅದ ರೀ.
ನೋಡ್ರಿ ಸ್ನೇಹಿತರೆ.
ಏಳು ಮಂದಿ ಹಾಕ್ತಾರ ಅದು ಹತ್ತೈತೆ ಹತ್ತೈತೆ ಹತ್ತೈತೆ.
ಬಾಡಿಗೆ ಎಟ್ಟು ಹೇಳದ್ರಿ ಅದು?
7,000 ರೂಪಾಯಿ ಹೇಳದ್ರಿ.
ನೋಡ್ರಿ ಸ್ನೇಹಿತರೆ, ಏನು ಮಾಡೋದ್ರಿ? ನಮ್ಮಂಥವ್ರು ಎಲ್ಲಿ ಹೋಗ್ಬೇಕು ನೀವೇ ಹೇಳ್ರಿ. ನೋಡ್ರಿ, ನಮ್ಮ ಆರಾಧ್ಯ ಅಲ್ಲಿ ಆಟ ಆಡತ್ತಾಳ, ತೋರಿಸ್ರಿ.
ಅಲ್ಲಿ ಆಡತ್ತಾರ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಮನೆ ಓನರ್ ಆಂಟಿ ಇಲ್ಲೇ ಇರು ಅಂದ್ರಿ, ಹಿಂಗಾಗಿ ಇಲ್ಲೇ ಅದೇವ್ರಿ. ಮುಂದಿನ ಲಾಗ್ದಾಗ ಮನೆ ಬಿಡ್ಬೇಕಂದ್ರೆ ನಿಮ್ಗೆ ತೋರಿಸ್ತೇವೆ ರೀ. ಯಾಕೆ ಲಾಗ್ ಮಾಡ್ದಾಗಿಲ್ಲ ರೀ, 2-3 ಸತಿ ಮನೆ ಕಾಲ ಟೆನ್ಷನ್ದಾಗ ಇದ್ದೇವೆ ರೀ. ಹಿಂಗಾಗಿ
ಮನೆ ಸಿಕ್ತಂದ್ರೆ ಹೋಗ್ಬಿಡ್ತೇವೆ ರೀ ಸ್ನೇಹಿತರೆ. ಇಷ್ಟ ಐತೆ ನೋಡ್ರಿ ನಮ್ಮದು ಬಾಡಿಗೆದವ್ರದ್ದು ಕಷ್ಟ ಐತ್ರಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದೇ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.